ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ 290 ದೇವಸ್ಥಾನಗಳ ಒಂದು ಯಾತ್ರೆಯನ್ನು ಹೊರಟಿದ್ದೀವಿ. ಇವಾಗ ನಮ್ಮ ಯಾತ್ರೆ ಬಂದಿದೆ ಸಕ್ಕರೆನಾಡು ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕು ಅಟ್ಟುಪ್ಪೆ ಅನ್ನೋ ಗ್ರಾಮದಲ್ಲಿ. ಇಲ್ಲಿನ ಶ್ರೀ ಮಲ್ಲೇಶ್ವರ ದೇವಸ್ಥಾನ ಧರ್ಮಸ್ಥಳದ ಜೀರ್ಣೋದ್ಧಾರ ಆಗಿದೆ. ಬನ್ನಿ ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ವಿಶೇಷವಾಗಿ ಇವತ್ತು ನಮ್ಮ ಜೊತೆ ಮಂಡ್ಯ ಮಹೇಶ್ ಜಿ ಅವರಿದ್ದಾರೆ. ತುಂಬ ಖುಷಿ ಆಯಿತು. ನಿನ್ನೆ ಇವ್ರ ಮನೇಲೆ ಸ್ಟೇ ಮಾಡಿದ್ವಿ, ನಮಗೆ ಒಂದು ಆಶ್ರಯ ಕೊಟ್ಟಿದ್ದಾರೆ ನಿನ್ನೆ ಒಂದಿನ. ಬನ್ನಿ ಇವ್ರ ಜೊತೆಯಲ್ಲಿ ಈ ದೇವಸ್ಥಾನ ಹೇಗಿತ್ತು, ಈಗ ಹೇಗಿದೆ ಮತ್ತೆ ಇದರ ವಿಶೇಷಗಳನ್ನ ತಿಳ್ಕೊಳ್ಳಿ. ದೇವರ ದರ್ಶನವನ್ನ ಮಾಡೋಣ ಒಳಗಡೆ ಹೋಗಿ. ನಾವಿಲ್ಲೇನು ನೋಡ್ಬೋದು, ದೇವಸ್ಥಾನ 4 ಕಂಬಗಳಿಂದ ಒಂದು ಹೊರಾಂಗಣ ಇದೆ. ಹಾಗೇನೆ ಇಲ್ಲಿನ ಅರ್ಚಕರಿಗೆ ಫೋನ್ ಮಾಡಿದ್ವಿ, ಬರ್ತಾ ದಾರಿನಲ್ಲಿ ಅವ್ರು ಬರೋದು ಲೇಟ್ ಆಗತ್ತೆ ಅಂದರು. ಬಟ್ ಇಲ್ಲಿನ ಊರಿನ ಯುವಕರು ನಾವು ಬರ್ತೀವಿ ಬನ್ನಿ ಅಂತ ನಮ್ಮ ಜೊತೆಗೆ ಬಂದಿದ್ದಾರೆ. ಖುಷಿ ಆಗುತ್ತೆ. ಬನ್ನಿ ದೇವರ ದರ್ಶನ ನಾವು ಮಾಡೋಣ, ಮಲ್ಲೇಶ್ವರ ದರ್ಶನವನ್ನ ನಾವು ಮಾಡ್ಬೋದು. ಇಲ್ಲಿನ ಈಶ್ವರ ದೇವರು ನಾವು ನೋಡ್ಬೋದು. ಇಲ್ಲಿ ಆ ಲಿಂಗನ ನೋಡ್ತಾ ಇದ್ರೆ ಯಾವ ರೀತಿ ಕೆತ್ತನೆ ಮಾಡಿರೋ ರೀತಿನಲ್ಲಿ ನಮಗೆ ಕಾಣಲ್ಲ. ಇದು ಮೂಲ ಸ್ವರೂಪದಲ್ಲಿ ಲಿಂಗ ಪ್ರತಿಷ್ಠಾಪನೆ ಆಗಿದೆ ಅಂತ ನಮಗೆ ಇಲ್ಲಿ ಮೇಲ್ನೋಟ ಕಾಣಸಿಗುತ್ತೆ. ಹಾಗೆಯೇ ಒಂದು ದೊಡ್ಡ ಹಳೆಯ ನಂದಿಯನ್ನ ನಾವು ಇಲ್ಲಿ ನೋಡ್ಬೋದು. ಶಿವನ ವಾಹನವಾದ ನಂದಿ ನಮಗೆ ಕಾಣಸಿಗುತ್ತೆ. ಶಿವರಾತ್ರಿ ಹಾಗೂ ವಿಶೇಷ ದಿನಗಳಲ್ಲಿ ಇಲ್ಲಿ ವಿಶೇಷವಾಗಿ ಪೂಜೆ ಆಗುತ್ತೆ. ಬನ್ನಿ, ಹಾಗೆ ದೇವಸ್ಥಾನದ ಒಂದು ಬದಿಯಲ್ಲಿ ನಮ್ಮ ಶಿಲಾಶಾಸನ ಇದೆ. ಈ ದೇವಸ್ಥಾನ 2018ರಲ್ಲಿ ಜೀರ್ಣೋದ್ಧಾರ ಆಗಿದೆ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಮಂಜುನಾಥೇಶ್ವರ ಟ್ರಸ್ಟ್ ಹಾಗೂ ಸರ್ಕಾರ ಮತ್ತು ಇಲ್ಲಿನ ಗ್ರಾಮಸ್ಥರು ಮತ್ತು ಭಕ್ತಾದಿಗಳೊಂದಿಗೆ ಸುಮಾರು 27 ಲಕ್ಷ ವೆಚ್ಚದಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಶಿವನ ಪರಿವಾರವಾದಂತಹ ಗಣೇಶ, ಷಣ್ಮುಖ ಇವರೆಲ್ಲ ಇಲ್ಲಿ ನಾವು ಕಾಣ ಸಿಗ್ಬೋದು. ಹಾಗೇನೆ ಬನ್ನಿ ಹೊರಗಡೆ ನೋಡಿಕೊಂಡು ದೇವಸ್ಥಾನ ಮುಂಚೆ ಹೇಗಿತ್ತು, ಈಗ ಹೇಗಿದೆ ಅಂತ ಒಂದು ವಿಶ್ಲೇಷಣೆವನ್ನ ಮಾಡೋಣ. ನಮಗೆ ನಿನ್ನೆ ಬಂದಾಗಲೇ ಗೊತ್ತಾಯ್ತು ಜಿ, ಇಷ್ಟೊಂದು ಒಳಗಡೆ ಇದೆ ನಿಮ್ಮ ಊರು, ಎಲ್ಲಿಂದ ಹೇಗೆ ಬರ್ತೀರಾ? ನಮಗೆ ಬೆಂಗಳೂರಲ್ಲಿ ಇದ್ದವರು ಕಾರ್ಯಕರ್ತರು ಅಲ್ಲೇ ಒಂದು 5-10 ಕಿಲೋಮೀಟರ್ ಹೋಗೋದಕ್ಕೆ ತುಂಬಾ ಕಷ್ಟಪಡ್ತೀವಿ. ಆದ್ರೆ ಇಲ್ಲಿಂದ ಒಂದು 4-5 ಬಸ್ ಇಟ್ಕೊಂಡು ಬೆಂಗಳೂರಿಗೆ ಬರ್ತಾ ಇದ್ರು. ಅವ್ರಿಗೆ ಈ ದೇವಸ್ಥಾನದ ಬಗ್ಗೆ ವಿಶೇಷವಾಗಿ ಅವರ ಹಳೆ ಫೋಟೋನ ನೋಡಿದ್ದಾರೆ, ಹೇಗಿತ್ತು ಈಗ ಹೇಗಿದೆ ಅಂತ ತಿಳಿಸ್ಕೊಡ್ತಾರೆ.
ನಮಸ್ಕಾರ. ಇದು ಗ್ರಾಮ ಅಟ್ಟುಪ್ಪೆ ಅಂತ ಹೇಳ್ತಾರೆ. ಈ ಅಟ್ಟುಪ್ಪೆಯಲ್ಲಿ ದೇವಸ್ಥಾನದಲ್ಲಿ ಈ ದೇವಸ್ಥಾನದ ಹೆಸರು ಮಲ್ಲೇಶ್ವರ ದೇವಸ್ಥಾನ ಅಂತ ಕರಿತೀವಿ. ಈ ದೇವಸ್ಥಾನ ತುಂಬಾ ಹಳೇದಾಗಿದ್ದಾಗ ಎಲ್ಲ ಉಂಟೋಗಿತ್ತು. ಈ ದೇವಸ್ಥಾನನ ಇತ್ತೀಚೆಗೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಗಮನಿಸಿ ಇದನ್ನ ಜೀರ್ಣೋದ್ಧಾರ ಮಾಡಿರ್ತಾರೆ. ಆದರೂ ಕೂಡ ಒಂದಷ್ಟು ತುಂಬಾ ಚೆನ್ನಾಗಿದೆ, ಮತ್ತೆ ಇನ್ನೂ ಇಂಪ್ಲಿಮೆಂಟ್ ಮಾಡ್ಕೋಬೇಕು ಇಲ್ಲಿ ಅಂತ ಹೇಳಿಕ್ ನಾನು ಇಷ್ಟಪಡ್ತೀನಿ. ಗ್ರಾಮದವರು ಮತ್ತಷ್ಟು ಇದಕ್ಕೆ ಗಮನ ಕೊಡಬೇಕು. ಏನ್ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿದಾರೋ ಅದನ್ನ ಮತ್ತೆ ಅವರೆಲ್ಲ ಸೇರಿ ಉಳಿಸ್ಕೊಂಡ್ರೆ ಇಂಥ ದೇವಾಲಯಗಳು ಉಳಿತವೆ, ಇನ್ನಷ್ಟು ಸದೃಢವಾಗಿರ್ತವೆ ಅಂತ ನನ್ನ ಅಭಿಲಾಷೆ.
ನಿಮಗೆ ಗೊತ್ತಿತ್ತ ಜಿ ದೇವಸ್ಥಾನ?
ಇಲ್ಲ, ನನಗೆ ಗೊತ್ತಿರ್ಲಿಲ್ಲ. ಇದು ನಮ್ಮ ಗ್ರಾಮದ ಪಕ್ಕದಲ್ಲಿ ಒಂದು ಅಟ್ಟುಪ್ಪೆ ಅನ್ನೋ ಊರಲ್ಲಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಈ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿದ್ದಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ.
ಇಷ್ಟು ಹತ್ರದಲ್ಲಿ
ಅದು ನನ್ಗೆ ಈಗ ನೀವು ಬಂದ್ಮೇಲೆ ನನಗೆ ಗೊತ್ತಾಯ್ತು.
ಅಂದ್ರೆ ಅವ್ರು ಮಾಡೋದಕ್ಕಿಂತ ಹಳ್ಳಿಯವರು ಹೋಗಿ ಅವರಿಗೊಂದು ರಿಕ್ವೆಸ್ಟ್ ಅನ್ನ ಮಾಡಿರ್ತಾರೆ, ಈ ತರ ದೇವಸ್ಥಾನ ಇದೆ ಮಾಡಿ ಅಂತ. ಅದ್ರ ಮುಖಾಂತರವಾಗಿ ಸರ್ಕಾರ ಮತ್ತೆ ಧರ್ಮಸ್ಥಳ ಮತ್ತೆ ಹಿರಿಯರು ಊರಿನವರು ಸೇರಿ ಮಾಡಿರ್ತಾರೆ.
ಹೌದು.
ನೀವು ಇದನ್ನ ತಗೊಂಬೋದಾ ನೋಡಿ, ಇದು ಹಳೆ ಫೋಟೋ ನೀವು ನೋಡ್ತಾ ಇದ್ದೀರಾ, ಪೂರ್ತಿಯಾಗಿ ಶಿಥಿಲಗೊಂಡಿರುತ್ತೆ, ಮೇಲೆ ಏನೂ ಇರಲ್ಲ ವಿಮಾನ ಗೋಪುರ. ಅದನ್ನ ಪೂರ್ತಿಯಾಗಿ ಹೊಸದಾಗಿ ನಿರ್ಮಾಣವನ್ನ ಮಾಡಿರ್ತಾರೆ.
ಇದು ಪೂರ್ತಿಯಾಗಿ ಈ ಸೈಡು ಮತ್ತೆ ಆ ಸೈಡು ಅಂದ್ರೆ ದೇವಸ್ಥಾನ ಫುಲ್ಲು ಶಿಥಿಲ ಸ್ಥಿತಿಯಲ್ಲಿ ಇರುತ್ತೆ. ಬನ್ನಿ ನೋಡಿ, ಇಲ್ಲೊಂದು ಶಾಸನ ಇದೆ, ಅದು ಬಿದ್ದೋಗಿದೆ. ಅದನ್ನ ನಿಲ್ಲಿಸುವಂತ ಕಾರ್ಯ ಆಗ್ಬೇಕು. ಆಕ್ಚುಲಿ ತುಂಬಾ ಹಳೆಯ ಶಾಸನ, ಹೊಯ್ಸಳರ ಕಾಲದ್ದು ಅಂತ ಅನ್ಸುತ್ತೆ ನೋಡಿದ್ರೆ. ಬರ್ದಿಲ್ಲ ಏನು. ಇದು ಇಬ್ರು ಮನುಷ್ಯರು ನಿಂತ್ಕೊಂಡಿದ್ದಾರೆ. ಅಂದ್ರೆ ಇದಕ್ಕೊಂದು ಅರ್ಥ ಇರುತ್ತೆ. ಅವರು ಆಗಿನ ಕಾಲಕ್ಕೆ ಇವ್ರು ನೋಡಿದ್ರೆ ಒಂದು ಜೈನರ ಇದ್ರ ತರ ಕಾಣಿಸ್ತಾ ಇದ್ದಾರೆ, ಹೌದಲ್ವಾ? ಅದು ಬುದ್ಧನ್ ತರನೋ ಅಥವಾ ದಿಗಂಬರರ ತರ ಕಾಣಿಸ್ತಾ ಇದ್ದಾರೆ.
ಹೌದೌದೌದು,
ಅಲ್ಲಿ ಮೇಲ್ಗಡೆ ಶಿವಲಿಂಗಕ್ಕೆ ಪೂಜೆ ಮಾಡುವ ಒಂದು ರೀತಿನಲ್ಲಿ ಇದೆ, ಕಾಣ್ತಾ ಇದೆ.
ಕಾಣ್ತಾ ಇದೆ.
ಹೌದು,
ನೋಡ್ತಾ ಇರ್ಬೇಕು, ಹೊಸದಾಗಿ ಈ ಕಲ್ಲುಗಳನ್ನ ಸೇರಿಸಿ ಮತ್ತೆ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಮೊದಲು ಎಲ್ಲ ಶಿಥಿಲಗೊಂಡು ಉಂಟೋಗಿತ್ತು. ಉಂಟೋದ ನಂತರ ಈ ತರ ಧರ್ಮಸ್ಥಳದವರು ಗಮನಿಸಿ ಈ ತರ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡ್ತಾರೆ. ಇನ್ನೂ ಹಲವಾರು ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ. ಜೊತೆಗೆ ನನಗೆ ಗೊತ್ತಿರೋ ಮಟ್ಟಿಗೆ ನೀವು ಬಂದ್ಮೇಲೆ ನನಗೆ ಗೊತ್ತಾಯ್ತು, ಈ ಪಕ್ಕದ ಗ್ರಾಮದಲ್ಲಿ ಈ ಧರ್ಮಸ್ಥಳದ ದೇವಸ್ಥಾನದವರು ಇಷ್ಟು ನಮ್ಮ ಪಕ್ಕದ ಗ್ರಾಮದ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ ಅಂತ ಕೇಳಿದ್ಮೇಲೆ ನಂಗೆ ಇನ್ನೂ ತುಂಬಾ ಖುಷಿ ಆಯ್ತು. ಇಲ್ಲಿ ಕಲ್ಯಾಣಿ ಇದೆ, ತುಂಬಾ ಶಿಥಿಲಗೊಂಡು ಎಲ್ಲ ಒಳಗಡೆ ಗಲೀಜೆಲ್ಲ
ನೋಡ್ಬೋದು.
ಕ್ಲೀನ್ ಮಾಡಿ ಸುತ್ತ ಇಲ್ಲಿ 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 ಇದು ಹಬ್ಬ ಮಾಡ್ತೀವಿ.
ಹಬ್ಬ ಮಾಡ್ತೀರಾ? ಶಿವ ಶಿವ.
ಫುಲ್ ಇಲ್ಲೆಲ್ಲ ನೀಟ್ ಮಾಡಿ ಇಲ್ಲಿ ದೇವ್ರು ಬರ್ಸ್ಕೊಂಡು ಇಲ್ಲಿಂದ ಕರ್ಕೊಂಡು ಹೋಗ್ತೀವಿ ಊರೊಳಗಡೆ.
ಹಾ ಹಾ.
ಓಕೆ.
ಈ ಊರಿನ ಯುವಕರು ನಮ್ ಜೊತೆಗಿದ್ದಾರೆ. ನಾವು ಈ ತರ ದೇವಸ್ಥಾನಕ್ಕೆ ಬಂದಿದೀವಿ ಅಂದಾಗ ನಾವು ಕೀ ನಮ್ಮ ಮನೇಲಿದೆ ಅಂತ ತಂದು ಕೊಟ್ರು. ನಮಸ್ತೆ, ನಿಮ್ಮ ಹೆಸರು?
ಸುಪ್ರೀತ್.
ಸುಪ್ರೀತ್ ಅಂತ. ಆ ದೇವಸ್ಥಾನ ಹಳೇದು ಹೇಗಿತ್ತು ನೀವು ನೋಡಿದ್ರಾ?
ನೀವು ಅಲ್ಲಿ ಫೋಟೋದಲ್ಲಿ ನೋಡ್ಬೋದು, ಇದು ಫುಲ್ಲು ಹಳೆ ಒಂದು 700-800 ವರ್ಷದ ಹಳೆ ದೇವಸ್ಥಾನ.
ಹಾ,
ಎಲ್ಲ ಮುಂಚೆ ಎಲ್ಲ ಅದೇ ಕಲ್ಲು ಯೂಸ್ ಮಾಡ್ಕೊಂಡು ಮತ್ತೆ ಕಟ್ಟಿದ್ದಾರೆ. ಇದು ಕಟ್ಟಿ ಕೊಟ್ಟಿರೋದು ಬಂದು ಧರ್ಮಸ್ಥಳ ಸಹಾಯದಿಂದ ನಮ್ಮೂರವರು ಕಟ್ಟಿಸ್ಕೊಂಡಿರೋದು. ಇದು ಮುಂಚೆ ಫೋಟೋಗಳು ನೋಡ್ಬೋದು ನೀವು, ಅಲ್ಲಿ ತೋರ್ಸಿದ್ರೆ ದೇವಸ್ಥಾನ ನೋಡ್ಬೋದು.
ನೋಡ್ಬೋದು.
ಸೊ ಮುಂಚೆ ಎಲ್ಲ ಫುಲ್ಲು 700-800 ಹಳೆಯ ವರ್ಷದ ದೇವಸ್ಥಾನ ಇದು. ಎಲ್ಲ ಮಳೆ ಬಂದು ಎಲ್ಲ ಕೆಳಗಡೆ ಹೋಗ್ಬಿಟ್ಟು ಇನ್ನ ಕೆಳಗಡೆ ಇತ್ತು. ಸೊ ಇವಾಗ ಒಂದ್ ಸ್ವಲ್ಪ ಮೇಲೆ ಹೈಟ್ ಮಾಡಿ ಅದೇ ಕಲ್ಲುಗಳನ್ನ ಯೂಸ್ ಮಾಡ್ಕೊಂಡು ಇವಾಗ ಕಟ್ಟಿರೋ ದೇವಸ್ಥಾನ. ಇವಾಗ ನೀವು ವ್ಯೂ ಎಲ್ಲ ನೋಡ್ಬೋದು, ಸಖತ್ತಾಗಿ ಬಂದಿದೆ ಮಾತ್ರ ದೇವಸ್ಥಾನ. ಸಹಾಯದಿಂದ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಮತ್ತೆ ಇದನ್ನ ನಾವು ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕು. ನಾವು ಊರಲ್ಲಿ ಯೂತ್ ಆಗಿ ಸುತ್ತ ಏನು ಇದಾಗ್ದಂಗೆ ವರ್ಷ ವರ್ಷ ಇಲ್ಲಿ ನೀಟಾಗಿ ಇಲ್ಲಿ ಬಂದು ನೋಡ್ಕೊಂಡು, ಇನ್ನ 3-4 ಇಯರ್ಸ್ ಈ ತರನೇ ಬಿಟ್ಬಿಟ್ರೆ ಇದು ಮತ್ತೆ ಇದೆ ಹಳೇ ಪರಿಸ್ಥಿತಿನೇ ಬರುತ್ತೆ. ನೀಟಾಗಿ ನೋಡ್ಕೊಂಡು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು.
ಅಲ್ಲಿ ನಾವು ಬರ್ತಾ ಕೇಳಿದ್ವಿ, ಇನ್ನೊಂದು ದೇವಸ್ಥಾನ ನಿರ್ಮಾಣ ಆಗ್ತಾ ಇತ್ತು. ಆ ದೇವಸ್ಥಾನಕ್ಕೂ ಕೂಡ ಏನೋ ಡೊನೇಷನ್ ಬಂದಿದ್ಯಾ?
ಇನ್ನೂ ಬಂದಿಲ್ಲ, ಬರುತ್ತೆ.
ಅಂದ್ರೆ ನೀವು ಹೋಗಿ ಅರ್ಜಿ ಕೊಟ್ಟಿದ್ದೀರಾ, ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅರ್ಜಿ ಗಿರ್ಜಿ ಎಲ್ಲ ಕೊಟ್ಟು ಮಾತುಕತೆ ಎಲ್ಲ ಆಗೈತೆ.
ಅಂದ್ರೆ ಈ ದೇವಸ್ಥಾನದಲ್ಲಿ ಇನ್ನೊಂದು ಗ್ರಾಮ ದೇವತೆ ಆಗಿದೆ. ಅಂದ್ರೆ ಈ ದೇವಸ್ಥಾನ, ಈ ಊರಿನ ಇನ್ನೊಂದು ಗ್ರಾಮ ದೇವತೆ ದೇವಸ್ಥಾನ ಇದೆ, ಅಲ್ಲೂ ಕೂಡ ನಿರ್ಮಾಣ ಹಂತದಲ್ಲಿದೆ. ಅಲ್ಲಿ ಕೂಡ ಇವರು ಹೋಗಿ ಒಂದು ಅರ್ಜಿನ ಕೊಟ್ಟಿದ್ದಾರೆ, ಅಂದ್ರೆ ಈ ತರ ನಮಗೆ ಬೇಕು ಅಂತ. ಅದಕ್ಕೆ ಅಪ್ರೂವಲ್ ಮಾಡಿದ್ದಾರೆ. ಇನ್ನೇನು ಸದ್ಯದಲ್ಲೇ ಅಮೌಂಟ್ ರಿಲೀಸ್ ಆಗ್ಲಿದೆ ಆ ದೇವಸ್ಥಾನಕ್ಕೂ ಕೂಡ.
ನಮ್ಮ ದಯಾನಂದ್ ಜಿಯವರು ಎಲ್ಲೆಲ್ಲಿ ಧರ್ಮಸ್ಥಳದ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿದರೋ ಅಲ್ಲಿಗೆಲ್ಲವೂ ಕೂಡ ಭೇಟಿ ಕೊಟ್ಟು ಅಲ್ಲಿನ ಗ್ರಾಮಸ್ಥರನ್ನ ಭೇಟಿ ಮಾಡಿ ಆ ದೇವಸ್ಥಾನಗಳ ಬಗ್ಗೆ ಎಲ್ರಿಗೂ ತಿಳಿಸುವಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾವು ಕೂಡ ಇಂಥ ವಿಷಯಗಳನ್ನ ಎಲ್ರಿಗೂ ತಿಳಿಸುವಂತ ಪ್ರಯತ್ನ ಮಾಡೋದ. ಇದನ್ನ ಮಾಡೋದ್ರಿಂದ ಏನು ಅಂತಂದ್ರೆ ನಮ್ಮ ರಾಷ್ಟ್ರದ ಹಿಂದೂಗಳು ಒಗ್ಗಟ್ಟಾಗ್ತಾರೆ, ರಾಷ್ಟ್ರದ ಸಂಸ್ಕೃತಿ ಯಾಕೆ ಉಳಿಸ್ಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಅರಿವಾಗ್ತದೆ ಅನ್ನೋ ಉದ್ದೇಶದಿಂದ ಎಲ್ಲರೂ ಕೂಡ ಈ ವಿಷಯವನ್ನ ಶೇರ್ ಮಾಡಿ ಎಲ್ಲರೂ ಕೂಡ ವಿಷಯವನ್ನ ಹಂಚುವಂತ ಪ್ರಯತ್ನಗಳನ್ನ ಮಾಡೋದ.
ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ರಾಮ್ ರಾಮ್.